ಇಲ್ಲವ ಆಕಿ ಕೋಡಿ ಮಂದಿ ಹೋಕಾರ.
ಏಯ್ ಮಾತಮ್ಮ ಮಾತಮ್ಮ
ಹ್ಞೂ
ಇವ್ರ ಮನ್ಯಾಗ ಅಗಸರ ಮನ್ಯಾಗ ಇದ್ವಲ್ಲ, ನಮ್ಮ ಮನೆ ಬಿದ್ದಾಗ ಕೋಡಿ ಮಂದಿ ದಾರಿ ಹಿಡ್ದು ಹೋಕಾರ.
ಹ್ಞೂ
ಏನು ಆಡ್ತೀಯ ನೀನು ಅಂದ್ರೆ, ಯಾಕೆ ಅವ್ರೇನು ಮಾಡ್ತಾರಂತ ಆಡ್ತದ್ಲು ಬೇಕಾರೆ ಅಂದ್ರೆ ಅದು ಯಾಕೆ ಅವ್ರೇನು ಮಾಡ್ತಾರಂತ ಆಡ್ತಿದ್ಲು.
ಹ್ಞೂ ಹ್ಞೂ ಆಡ್ತಿದ್ಲಕ್ಕಿ. ಹ್ಞೂ ಇವ್ರು ನೋಡ್ರಿ, ನಾ ಇಲ್ಲಿ ಕುಷ್ಟಗಿ ತಾಲೂಕು ವಣಗೇರಿ ಅಂತ ಬಂದೀನಿ.
ನನಗೇನು ಬರ್ತಾವ?
ಇವರು ನಮ್ಮ ಅವ್ವಾರ ತಂಗಿಯರು, ಇವ್ರು ನಾಲ್ಕು ಮಂದಿ ಅಕ್ಕ ತಂಗಿಯರು, ಮೂವರು ಹೋಗ್ಯಾರ್ರಿ.
ಹ್ಞೂ.
ಈಗ ಒಬ್ಬಾಕಿ ಅದಾಳ್ರಿ. ಈಗ ಇವ್ರು ಮೂರು ಮಂದಿ ಅಣ್ಣ ತಮ್ಮರು, ನಾಲ್ಕು ಮಂದಿ ಅಕ್ಕ ತಂಗಿಯರು. ನಮ್ಮ ಅವ್ವನ ಕಳ್ ನೋಡ್ರಿ, ಇದು ಇಲ್ಲಿ ಕುಷ್ಟಗಿ ತಾಲೂಕು ಅಂತ ಬರ್ತೈತಿ, ಅಲ್ಲಿ ಅದಾಳ್ರಿ. ನಾನು ನಿನ್ನೆ ಅಲ್ಲಿ ಮದ್ವೆಗೆ ಬಂದಿದ್ದೆ. ನಮಗೂ ದೂರ ಆಕತಿ, ಆಗ್ಲಲ್ಲ ಈ ಕಡೆ ಬರೋದು ಆಗೋದಿಲ್ರಿ. ನಾವು ಒಬ್ಬಂಟಿಗರಾಗಿವಿ, ಅವಾಗ ನಮ್ಮ ಜೀವನ ಗಟ್ಟಿಲ್ಲ. ಹೋಗಿ ಬಂದ್ರ ಆತಂತ ಬಂದೀವಿ ನೋಡ್ರಿ. ನಮ್ಮ ಅವ್ವಾರ ತಂಗಿ ಇದು ಒಂದು ನಮ್ಮ ಕಳ್ಳ ಐತಿ. ಇನ್ನೊಬ್ಬ ಇವ್ರ ಅಣ್ಣ ತಮ್ಮ ಅದಾನ್ರಿ, ಈ ಒಬ್ಬಾಕಿ ಅದಾಳ.
ಕಳ್ಳೈತೆ. ಎರಡು ಓದಿ ಹದಿಮೂರು ಮಂದಿ.
ಶಿವ ದೊಡ್ಡವ ಸತ್ತ ಎಷ್ಟು ವರ್ಷ ಆಗಿರ್ಬೇಕು ಈಗ?
ಏ ಭಾಳ ದಿನ ಆತು ಅವು.
ಹ್ಞೂ
ಇತ್ತಿದ್ದಿಲ್ಲ ಅವಾಗ, ಮಂಗ್ಳೂರಿಗೆಲ್ಲ ಹೋಗಿದ್ವಿ.
ಹ್ಞೂ
ಮತ್ತು ಗಂಗಮ್ಮ ಸತ್ತಾಗ ನನಗೆ ಜಡ್ಡ ಅಲ್ಲೇ ಇದ್ದೆ ಕಣ್ಗಲ್ಗ ಅಣ್ಣ. ಮತ್ತು ಕೂಳು ಹೋಗಿದ್ದಿಲ್ಲ, ನೀರು ಹೋಗಿದ್ದಿಲ್ಲ, ಕರ್ಕೊಂಡೋಗ ನಾ ಅಲ್ಲಿ ಹೋಗಿ ಅಡ್ಡಿಗೆಡು ನನ್ನ ಮುಂದೆ ಅಂದಿದ್ದ.
ಹ್ಞೂ
ನಾನು ಅಲ್ಲೇ ಇದ್ದೆ ಅವಾಗ. ಕಣ್ಣು ಹೋಗಿಂತ ಬಡ್ದವ.
ಆದ್ರೂ ಗಟ್ಟಿದಿ ಬಿಡವ ಇನ್ನ ನೀನು.
ಎದಕ್ಕೆ ಬಂತು ಗಟ್ಟಿ ಚಲೋ
ಹಾಂ
ಕಣ್ಣು ಹೋಗ್ಯಾವ, ಸಾರು ಅಡ್ಕೆ ಅಂತ ಅಡ್ಡಾಡೋದು.
ಊಟ ಚಂದ ಚಂದ.
ಹ್ಞೂ ಅಲ್ಲ, ಇಷ್ಟು ಕಾಲು ಕೈ ಗಟ್ಟದ ನೋಡ್ರಿ, ಕಣ್ಣಿನೆಗಳು ಯಾಕೆ ಹೋಗ್ಬೇಕು?
ಅವು ಯಾ ವಯಸ್ಸಾದಾಗ ಮತ್ತೆ.
ಆಯ್ತು.
ಶಾವಂತಿಗೆ ಶರಗೊಡ್ಡಿ ಶರಗ ತಾಕಿದರ ಉದರ್ಯಾವ, ಶರಗಾನ ತಾಕಿದರ ಉದರ್ಯಾವ ನನ್ನ ಸುಜಾತ, ಶರಗೊಡ್ಡಿ ಬೇಡ ಫಲಗಳ. ಇದು ಬಿಸಕಲ್ ಮ್ಯಾಗ.
ಹ್ಞೂ ಹಾಡು.
ಹಾಂ, ಮತ್ತು ಏನು ಮತ್ತೆ ನಾನು ಬರೋದು
ಹ್ಞೂ ಹ್ಞೂ
ರಗಡ್ ಅದಾವ. ಹ್ಞೂ, ಏನು ಡ್ಯಾನ್ಸ್ ಆಗವಲ್ಲ.
ಇನ್ನೊಂದು ಯಾವ್ದಾರು ನೆನಪು ಮಾಡ್ಕೊಂಬಿಡು.
ಹೋಗ್ತಾನೆ ನೆನ್ಪು ಮಾಡ್ಕೊಳ್ಳ.
ಕಲ್ಲಿಗೆ ಮುಕ್ಕಾಕಿ ಎಲ್ಲ ದೇವರ ನೆನದ್ಯಾ
ಎಲ್ಲ ದೇವರ ನೆನದ್ಯ, ಸೊಲ್ಲ ಕೇಳಾಕ ಶಿವ ಬಂದ, ಸೊಲ್ಲಾನು ಕೇಳಾಕ ಶಿವ ಬಂದ ಮ್ಯಾಗಾಳ ಮಾದೇವರು ಬಂದ ಮನಪೂರ.
ಇಲ್ಲ ಕೇಳಾಕ.
ಹೌದಾ?
ಹ್ಞೂ ಹಾಡು.
ಹಾಂ. ಬಳಗಾನು ಮಸಿಗಿ ಬಳಗಾನೂರು ಹೆಸರಾದ ಪಟ್ಟಣ, ಹೊಸದ್ಯಾಕ ಬಂದೆ ನನ್ನ ತಮ್ಮ, ಹೊಸದು ಯಾಕ ಬಂದೆ ನನ್ನ ತಮ್ಮ ದಾರಿ ಬಳಗಾನೂರನ್ನೋದು ಒಳಗನೂರಂಗಡಿ, ಹೊಸದ್ಯಾಕ ಬಂದೆ ನನ್ನ ತಮ್ಮ, ಹೊಸದು ಯಾಕ ಬಂದೆ ನನ್ನ ತಮ್ಮ ದಾರ್ಯಾಗ ಸೊಸಿ ಇದ್ದಾಳಲ್ಲ ನನ್ನ ಮಗಳ.
ಹ್ಞೂ ಆತಾ.
ಜಗ್ಗದವ.
ಏನು? ಹ್ಞೂ, ಕುಷ್ಟಗಿ ಇದು, ಕುಷ್ಟಗಿ ನೋಡು, ಕುಷ್ಟಗಿ ಬಸ್ ಸ್ಟ್ಯಾಂಡ್ ಇದು. ಹ್ಞೂ.
ನಾನು ಈಗ ಸದ್ಯ ನವಲಳ್ಳಿಗೆ ಹೋಗ್ಬೇಕು. ನವಲಳ್ಳಿಗೆ ಹೋಗೋದಂದ್ರೆ ಇಲ್ಲಿ ಕುಷ್ಟಗಿ ಬಸ್ ಸ್ಟ್ಯಾಂಡ್ನಾಗ ನಿಂತೀನಿ ಈಗ.
ನನ್ನ ಹೆಸರು ಗೀತಾ ಯಡಪ್ಪ ರೀ. ನಂದು ಸ್ವಂತ ರೊಕ್ಕದ ಉದ್ಯೋಗ ಐತ್ರಿ. ಗೃಹ ಜ್ಯೋತಿ ಬಂದಾಗಿಂದ ತಿಂಗಳಿಗೆ ಎರಡು ಮೂರು ಸಾವಿರ ರೂಪಾಯಿ ನನಗೆ ಉಳಿತಾಯ ಆಗತ್ತೆ ರೀ. ಮುಂದೆ ಅವ ರೊಕ್ಕದಿಂದನ ನಾನೀಗ ಹೆಚ್ಚು ಕಾಳುಗಳು ಕೊಂಡ್ಕೊಂಡು ಸ್ವಂತ ಉದ್ಯೋಗ ರೊಟ್ಟಿ ಫ್ಯಾಕ್ಟ್ರಿ ಮಾಡೇನಿ ಈಗ.
ಹ್ಞೂ ಹ್ಞೂ
ಮುಂದೆ ಅದರಿಂದ ನನಗೆ ಸಹಾಯ ಆಗತೈತಿ, ಹೆಲ್ಪ್ ಆಗತೈತಿ, ಚಲೋ ಆಗತೈತಿ.
ಹ್ಞೂ
ನಾವು ಉಳಿದಿದ್ದ ರೊಕ್ಕ ನನಗೆ ದುಡಿದ ರೊಕ್ಕ ನನಗೆ ಉಳಿಯಾಕತ್ತೈತಿ. ನಮ್ಮ ಮನೇನ ನಾನೇ ಎಲ್ಲ ಈಗ ನಡ್ಸ್ಕೊಂಡು ಹೊಂಟೇನಿ. ಅದರಿಂದ ನನಗೆ ಉಪಯೋಗ ಭಾಳ ಆಗೈತಿ.
ಹ್ಞೂ ಹ್ಞೂ ಆಯ್ತಾ. ಇಲ್ಲ, ಈಗ ಕುಷ್ಟಗಿ ಬಸ್ ಸ್ಟ್ಯಾಂಡ್ನಾಗ ನಿಂತೀನಿ, ಬತ್ತಂದ್ರೆ ಬರ್ತೀನಿ. ಹ್ಞೂ ಹ್ಞೂ ಯಾಕಂದಕ್ ತಗೋ. ಹ್ಞೂ ಹ್ಞೂ ಹ್ಞೂ
ಬಂದ್ವಿ, ಒಂದ್ ಎರಡು ದಿವಸ ಇದ್ದು ಹಂಗ ಬಂದೇವಿ.
ಹಿಡ್ಕೋವಿ ಅಕ್ಕನ, ನಾನು ಕುಂದಿರ್ತೀವಿ ಜೋಡಿ ಮ್ಯಾಗ.
ಫೋಟೋ ತೆಗ್ಸತ್ತೇನ?
ಅಲ್ಲಿ ಹಿಡಿಬೇಡ, ಇಷ್ಟೇ ಇದು ಕ್ಯಾಮ್ರಾ ಹಿಡಿಬೇಡ, ಹಿಂಗೆ.
ಬಾಯ್.
ಏ ವಿಡಿಯೋ ಮಾಡಂದೇನ್ರಿ ಏನ?
ಹ್ಞೂ, ಇಡೇ ಮಾಡ. ಅಯ್ಯೋ, ಈಗ ತೋರ್ಸಕ್ ಬೇಕಿಲ್ಲ. ನಾನು ನಾ ಇದಕ್ಕೆ ಹೋಗಿದ್ದೆ, ಹಿಂಗೆ ಹಿಂಗೆ ನಮ್ಮ ಕಡೆ ಯಾರು ಇರಂಗಿಲ್ಲ ಅಂತೀವಿ. ಇವ್ರು ನೋಡ್ರಿ ಉನ್ಗುಂದರ್ ಮನೆಯವ್ರಂತ. ನಿಮ್ಮ ಅಪ್ಪನ ಹೆಸ್ರು ಏನಕ್ಕ?
ಹನುಮಂತಪ್ಪ ಸೆಕ್ರೆಟ್ರ ಅಂದ್ರ.
ಹ್ಞೂ, ಉನ್ಗುಂದು ಸೆಕ್ರೆಟ್ರಿ ಹನುಮಂತಪ್ಪ ಅಂತೇಳಿ ನಮ್ಮ ಅಕ್ಕರಿಗೆ ಅವ್ರಿಗೆಲ್ಲ ಗೊತ್ತು. ಇವ್ರನ್ನ ಇಲ್ಲಿ ಇದು ಯಾವ್ರೇ ಶಿರಗುಂಪಿ.
ಸಿರಗುಂಪಿ.
ಶಿರಗುಂಪಿ ಕಡೆ ನಮಗೆ ಒಟ್ಟ ಈ ಕಡೆ ಪರಿಚಯನ ಇಲ್ರಿ. ಶಿರಗುಂಪಕ್ಕಿ ನಮ್ಮ ಚಿಗವ್ರ ಸೊಸಿ ಈಕಿನ ಹೊಣಗೇರಿ ಕೊಟ್ಟೈತಿ. ಅಲ್ಲಿಂದ ಪರಿಚಯ ಅಲ್ಲಿಂದ ಪರಿಚಯ ನಾನು ಇಲ್ಲಿಗೆ ಬಂದಿದ್ದೆ ನೋಡ. ಹಾಯ್ ಹೇಳ್ಬಿಡು ಅಕ್ಕ.
ಹಾಯ್.
ಹ್ಞೂ ಏಸ್ ಮಂದಿ ಅವ ಮಕ್ಕಳು?
ಐದು ಮಂದಿ ಗಂಡು ಮಕ್ಕಳು.
ಬಾ ಬಾ ಬಾ, ಏನು ಪುಣ್ಯವಂತೇವ್ ಹೆಣ್ಮ.
ಒಬ್ಬಾಕಿ ಮಲ್ಮಗಳು ಅದಾಳ, ಬಿದ್ಕಲ್ಲಿ ಕೊಟ್ಟಿವಿ. ನನ್ನ ಮಗಳ ಕೊಪ್ಳಕ್ಕೆ ಕೊಟ್ಟಿದ್ವಿ.
ಹ್ಞೂ
ಮಾಸ್ತರ್ ನೌಕರಿ ಇತ್ತು. ಎರಡು ಗಂಡು ಒಂದು ಹೆಣ್ಣು ಬಿಟ್ಟು ಸತ್ಲು. ಈಗ ಮೂರು ಹೋಗಿ ನಾಲ್ಕು ವರ್ಷ ತಕ್ಕ ಬಿತ್ತು.
ಯಾ ಶಿವನೇ, ಗಂಡು ಮಕ್ಳು ದೋಸ್ರದ್ದು ಲಗ್ನ ಮಾಡಿ.
ಏನೋ ಆಟ. ಹ್ಞೂ, ಐದು ಮಂದಿದು ಲಗ್ನ ಆಗೈತೆ.
ಹ್ಞೂ
ಒಟ್ಟು ಹೆಣ್ಣು ಮೊಮ್ಮಕ್ಕಳು ಗಂಡು ಮೊಮ್ಮಕ್ಕಳು ಕಲ್ತು ಇಪ್ಪತ್ನಾಲ್ಕು ಮಂದಿ ಅದಾರ.
ಬಾ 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 ಬಾ, ನೀನು ಒಬ್ಬಾಕಿ ಸಲುವಾಗ
ನಾನು ಒಬ್ಬಾಕಿ ಸಲುವಾಗ ಕುಂತಿ ನೋಡು. ನಿಮ್ಮ ಹಾಂ
ಅಲ್ಲ, ಕಟ್ಟಿ ಮ್ಯಾಗ ಕುಂತ್ರ ಇಷ್ಟ ಕುಂದಿರ್ತಿದ್ದಿ, ಈಗ ಇಡೀ ಮನೆ ಓಣಿ ಸಾಲಾರ್ದಂಗೆ ಬಳಗಾಗೈತಿ ನೋಡಿ.
ಬಳಗ ಆಗೈತೆ.
ಏನು ಮಾಡ್ತಿ?
ಒಟ್ಟು ನಿಮ್ಮಂಥ ಕೈ ಬಿಟ್ಟು ನಿಂದ್ರಾಕ ಬರ್ಗಲ್ಲ.
ಹ್ಞೂ
ಹೋಗ್ಬೇಕಾದ್ರೆ ಪಾಯ್ಖಾನೆಗೆ ಹೋದ್ರೆ ಅದು ಒಂದು ಗಾಡಿ ಇಲ್ಲೇ.
ಹ್ಞೂ
ಒಳಕ್ಕೆ ಹೋಗ್ಬೇಕಾದ್ರೆ ಗಾಡಿ ಕಂಬ ಹಿಡ್ಕೊಂತ ಮುಕ್ಳಿಲ್ ಬೇಕಂತ
ತಾತ್ ಬೇಯವ್ವ, ವಯಸ್ಸಾಗಿಂದ ಹಣ್ಣೆಲಿ ಉದ್ರಾಗ ಹಸ್ರೇಲಿ ಅಂತೇಳಿ.
ಮುಕ್ಳಿಲ್ ದೇಕ್ಯಂತ ಮ್ಯಾಕ್ ಹತ್ಬೇಕು.
ಹ್ಞೂ
ಬಚ್ಚಲ್ಕ್ ಹೋಗ್ಬೇಕಾದ್ರೆ ಸೀರೆ ಹೆಗಲಿಗೆ ಹಾಕ್ಯಂಡು ಕುಂತ್ಕೊಂಡು ತೊಕೊಳಕ್ ಬರ್ಗಂತ ಇರಂತ ಕಟ್ಟಿ ಕಟ್ಟ್ಯಾನ ಮಗ.
ಹ್ಞೂ ಹ್ಞೂ
ಉಟ್ಕೊಂಡು ಹಿಂಗೆ ಎರಡು ಕಡೆ ಬಾಯಾಗ ಇಟ್ಕೊಂಡು ಗ್ವಾಡಿ ಹಿಡ್ಕೊಂತ ಬಂದು ಕಾಟ ಕುಂತ್ಕೊಂಡು ಸೀರೆ ಉಟ್ಕೋಬೇಕು.
ಪುಣ್ಯ ಮಾಡಿ ಮತ್ತೆ ಈ ಥರ ಮಾಡತ್ತಾರಲ್ಲ.
ಯಾವ ಪುಣ್ಯವು?
ಅಲ್ಲ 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 ಅಲ್ಲ, ಪುಣ್ಯನ ಇದು.
ಪಾಪ ಇದು, ಪುಣ್ಯ ಅಲ್ಲ. ಪುಣ್ಯ ಅಲ್ಲ. ಇಷ್ಟು ಅವ್ರು ಕೊಡತ್ತೆ.
ತವ್ರ ಮನೆ ಯಾವೂರು?
ಇಲ್ಲೇ ಬೋಲ್ಟ್ಗೆ, ಹಳ್ಳ ದಾಟಿಗೆ.
ಹಳ್ಳದ ದಾಟಿ ಬೋಳೊಟ್ಟಿಗೆ.
ಹ್ಞೂ, ಹಳ್ಳ ದಾಟಿ ಬೋಲ್ಟ್ಗೆ.
ಹ್ಞೂ ಹ್ಞೂ.
ನಮ್ಮ ಸಾವ್ ಹಾಂ, ಟಾಟ.
ಟಾಟಾ ಮಾಡಿಬಿಡು.
ನಮ್ಮ ಸವತಿ ತಲೆ ಕೆಟ್ಟಾಕಿದ್ಲವ ಯಾರನ್ನ.
ಅವಾಗ ಹೋಗೈತೆ ನೋಡು. ಏಯ್ ಹಾಂ, ಇಲ್ಲ ಇಲ್ಲ, ಮಾಡ್ಸಂಗಿಲ್ಲ, ಆಪ್ರೇಷನನ್ನ ಮಾಡ್ಸಂಗಿಲ್ಲ ಒಟ್ಟು.
ಏನು ಮಾಡ್ತೇವ, ಒಟ್ಟು ಆಪ್ರೇಷನ ಮಾಡಿಸ್ಕೊಂಡಿಲ್ಲ ನೀನು. ಈಗ ಏಳು ಮಕ್ಕಳು ನಾರ್ಮಲ್ ಹಡ್ದಿ,
ಹಾಂ, ಅಯ್ಯೋ ನಾರ್ಮಲ್ ಅವೆಲ್ಲ. ಇವು ಸಣ್ಣವನ್ನ ಬೆಳಗ್ಗೆ ಮುಂಜಾನೆ ದಡಿ ಬಂದೈತೆ ಅಂತ ಹೋಗೀನಿ. ಅಲ್ಲೇ ಕೂ ಹಿಂಗೆ ಇದು ಮಾಡಿದ್ರೆ ಕೂಸು ಆಗ ಹಿಂಗೆ ಹಿಂಗೆ ನೋಡ್ಬೇವ.
ಹೊಸು ಹಂಗೆ ಹಡ್ದಿದಿ.
ನಾನು ಒಂದು ಡಾಕ್ಟ್ರ್ ಬಂದಿಲ್ಲ, ಒಂದು ಮುಂದೆ ಕುಂತಿಲ್ಲ ಸೂಲ್ಗಿತ್ಯಾರ ನಂದೆಂತ ಬದುಕವ್ವ ಅಂತ ಇದು.
ಏನು ಬಾಣ್ಯತನ ಎಂತ ಇದು ನೋಡು, ಒಟ್ಟು ಕಷ್ಟ ಅನ್ನೋದ ಇಲ್ಲ ನೋಡು.
ಇಲ್ಲ ಇಲ್ಲ ಇಲ್ಲ. ಹಾಂ, ಭಾಳತ್ತೇನು ಬ್ಯಾನಿ, ಭಾಳ ಬ್ಯಾನಿ ತಿನ್ನಲ್ಲ.
ಏ ಏ ಜಗತಿ ಬೀಳ್ತೈತೆ ಅದು. ಈ ಕಡೆ ಬಾ, ಈ ಕಡೆ ಬಾ,
ಬಾ.
ಏಯ್, ಆ ಚಪ್ಪಲ್ ತಗೋತ ಜಗಲಿ ಮುಂದ್ ಬಿಡ್ಬೇಕು.
ಬೀಳ್ತೈತೆ ನೋಡು. ಅಡ್ಗೆ ಮನೆ ಬಿಟ್ಟನಲ್ಲ ಅಲ್ಲ ನಿನಗೀಗ.
ಈ ಜಗಲಿ ಮುಂದ್ ಬಿಡ್ಬೇಕು ಇನ್ನೊಂದ್ ಹೋಗಿ.
ಹಾಂ, ಅಲ್ಲಿ ಕುಂದಿರ್ತಾನಂತ ನೋಡು,
ಹ್ಞೂ ಅಂತ ನೋಡು, ಬಿಡ್ತಾರ ಅವರು.
ಅಲ್ಲಿ ಕುಂದಿರ್ತಾನಂತ ನೋಡು. ಹಾಂ, ಒಂಟ್ನೀಗ.
ರಾಶಿ ಮಾಡಕ ಒದ್ದೇಶ ಆಯ್ತು.
ಅಲ್ಲಿ ಯಾಕೆ ನೀವು ಏಸು ಮಂದಿ ನಿಮ್ಮ ಗಂಡನ ಅಣ್ಣ ತಮ್ಮರು?
ಮೂರ್ ಮಂದಿ.
ಮೂರು ಮಂದಿ.
ಹ್ಮ್ ನಮ್ಮ ನಿಂದಿರ್ತಕ್ಕಂತ.
ಓ, ನಿಮ್ಗೆ ಹೊಲ ಎಟ್ಟಿಟ್ಟು ಹೊಲ ಎಟ್ಟಿಟ್ಟು ಬಂದಾವ?
ಹಾ, ನಮ್ಮ ಹೊಲ ಹದಿನೆಂಟು ಇಲ್ಲ, ನಾ
ಹೊಲ ಎಟ್ಟಿಟ್ಟು? ಈ ಕಡೆ ಬಾ ಲಕ್ಷ್ಮಿ ಕಡೆ.
ನಾ ಸರಿಲ್ಯಾ?
ಯಾವ ಜಾತನ ಮಾಡಿಲ್ಲ.
ಹ್ಞೂ, ನೀನು ನಿಂದ್ರಲ್ಲ.
ಹ್ಮ್
ಹ್ಮ್ ಹ್ಮ್
ಹ್ಞೂ, ಏಸು ಮಂದಿ ಅಕ್ಕ ಅಣ್ಣ ತಮ್ಮರು?
ಇವ್ರು ಮೂರ್ ಮಂದಿ.
ಹೊಲ ಎಷ್ಟಿಟ್ಟು ಬಂದಾವು?
ಹೊಲ ನಮ್ಗೆ ಹದಿನೆಂಟು ಎಕರೆ ಬಂದವ, ಇವ್ರಿಗೆ ಇಪ್ಪತ್ತು ಬಂದವ, ಅವ್ರಿಗೆ ಇಪ್ಪತ್ತು.
ಒಬ್ಬೊಬ್ಬರಿಗೆ ಮೂರು ಮಂದಿ ನೀವು ಗಂಡನ ಒಡ ಹುಟ್ಟಿದವರು. ಇಪ್ಪತ್ತು ಎಕರೆ ಇಪ್ಪತ್ತು ಎಕರೆ ಭೂಮಿ. ಇಪ್ಪತ್ತು ಎಕರೆ ಅಂದ್ರೆ ಐದೈದು ಕೂರಿಗೆ ಆತು. ಅಬ್ಬಾ ಅಬ್ಬಾ, ಮುತ್ತೇನು ಸಣ್ಣ ಪುಟ್ಟ ಕೈ ಮೇಲೆ ಮಾಡ್ಯಾರ ಇದೆಲ್ಲ.
ಏ, ಕೈ ಮೇಲೆ ದುಡ್ದ ಮಾಡ್ಯಾನ.
ಹ್ಞೂ, ಏನು ನಿಮ್ಮನ್ನ ಜಿ
ಯಾರ್ದೇನು ಗೋಣ್ ಮುರ್ದತ್ತಲ್ಲ, ಯಾರ್ದೇನು ಇದನ್ನ ಮಾಡಿದತ್ತಲ್ಲ, ದುಡ್ದ ಮಾಡ್ಯಾನ.
ಹ್ಞೂ ಇತ್ತತ್ತ ಬಾ, ಅವನ ಕಡೆ ಬಾ.
ಇಲ್ಲಿ ಬಿಡುದು.
ಅಲ್ಲ, ನೀವು ಬಂದಿಂದ ಮಾಡ್ಯಾರ ಏನು ಮೊದ್ಲನ ಇಟ್ಟ?
ಏ, ಮೊದ್ಲ ಮಾಡ್ಯಾರ. ನಾ ಬಂದಿಂದ ಎರಡು ಕೂರ್ಗಲ್ಲ ಅಷ್ಟೇ ಇಲ್ಲ.
ಮೊದ್ಲನ ಇತ್ತು.
ಮೊದ್ಲ ಮಾಡ್ಯಾರ.
ನೀವು ಬಂದಿಂದ ಅಡ್ಡ ಕೂರ್ಗಿಡ್ದಾರ, ಒಬ್ಬೊಬ್ರಿಗೆ ಐದೈದು ಕೂರ್ಗೆ ಆಸ್ತಿ ಆಗೈತಿ.
ಹ್ಞೂ, ಮಾಡ್ಯಾನ ಮಾಡ್ಯಾನ ಅಂತ ಮಾಡ್ಯಾರ. ಬರೇ ಮೂರು ಎಕರೆ ಹೊಲ್ದಾಗ ಮಾಡ್ಯಾನ ನಾವು.
ಜೀವ ತಿಂತಿದ್ರ ಅತ್ತಿ ಮಾವ ನಿಮಗೆ?
ಏ, ನಾವ್ ಹಂಗಾರೆ ಹೆಂಗಿದ್ದೇವ.
ಹ್ಞೂ, ಅವ್ರು ಸತ್ತು ಸ್ವರ್ಗದಾಗ ಅದಾರ, ಅವ್ರ ಹೆಸ್ರಲ್ಲಿ ಸುಳ್ಳು ಹೇಳಿದ್ರೆ ನಮಗೆ ಒಪ್ ಹ್ಞೂ
ಹಾಂ, ಸುಳ್ಳು ಹೇಳಿದ್ರೆ ನಮಗೆ ಅನ್ನ ಆಗಾಗಲ್ಲ. ಆದ್ರೆ ಬಾಳೆ ಬದುಕಿ ಬೇದಾರ ಅಂದಾರ, ಅದಕ್ಕೆ ನಾವು ಅನ್ನಕ್ಕಾಗಲ್ಲ.
ಹ್ಞೂ ಹೌದು, ನಿಮ್ಗೆ ದಾರಿ ತೋರಿಸ್ಯಾರ ಅವರು.
ಹೌದಿಲ್ಲ, ದಾರಿ ತೋರ್ಸ್ಯಾರ ಮಕ್ಳು.
ಹ್ಞೂ
ಬೆಂಡ್ಲು ಬಾಳೆ ಮಾಡ್ಬೇಡ್ರಿ, ಚಲೋ ದಾರಿ ಇಡ್ರಿ, ದುಡೀರಿ ಅನ್ನಾರ ಅವ್ರು.
ಹ್ಞೂ
ತಿನ್ನಾಕ ಉಣ್ಣಾಕ ಇನ್ಯಾಕ ಉಂಡಿ ಅಂದಿದ್ದಿಲ್ಲ ಮತ್ತೆ ಮಾವ ಗಂಡ ಅಂದಾರ.
ಹೌದು.
ಮಾಡಾಕ ಇಲ್ಲಿ ರೊಕ್ಕ.
ನೀವು ನೆಗೆಣ್ ಮಕ್ಳು ಗುದ್ದಾಡೀರಿ.
ಏ ಇಲ್ಲವ, ಗುದ್ದಾಡಿ ಸುಮ್ಮನೆ ಏಟಕ್ಕೆ ಗುದ್ದಾಡ್ತಿದ್ವಿ, ಆಟಕ್ಕೆ ಅಷ್ಟೇ.
ಹ್ಞೂ, ಆಟೆ ಅಂಥವು ಕೂ ತಲೆನ ಕೂದ್ಲಕ್ಕೆ ತೊಡಕ್ ಬರ್ತಾ.
ಹಾಂ, ಅಷ್ಟೇ ಮನ್ಯಾಗ ಇರೋ. ಏ, ಹಂಗತೆ ನಾವು ಭಾಳ ಮಾಡಿಲ್ಲವ ಯವ್ವ.
ಹ್ಞೂ ಹ್ಞೂ
ಆಕಿ ಬ್ಯಾಸರ ಹಾಕಿ ಕುಂದ್ರಕಿ, ನಾವು ಬ್ಯಾಸರ ನಾ ಕುಂದ್ರ ಎಲ್ಲಾನು ಬಿಟ್ಟು ನಮ್ಮ ಅತ್ತೆ ನಮ್ಮ ಮಾವ ಮಾಡ್ಕೊಂತಿದ್ರು. ನಮ್ಮ ಅತ್ತೆ ಮಾಡ್ತಿದ್ಲು, ನಾವು ಬಿಟ್ರೆ ಕೆಲಸನ.
ಹ್ಞೂ ನೋಡಲ್ಲ ಅಂಥ ಬಾಳೆ ನೋಡ್ರಿ.
ನಮ್ಮ ಅತ್ತೆ ನೆನೆಸ್ತೀವಿ ನೋಡು, ಭಾರಿ ಮಾಡ್ಯಾಳ.
ಹೇಳಲ್ಲಿ ಏನಿಲ್ಲ. ಇವರೆಲ್ಲ ಅಗಸ್ಯಾಗ ಅಗಸ್ಯಾಗ ತೊಗರಿ ಒಣಾಕಿದ್ರೆ ಏನಂತಿದ್ರು?
ಹಾಂ, ಹ್ಞೂ, ಹಾಂ, ಹಿಂಗಂತಿದ್ರು ಕೂಡೂರವ್ರ ಮಂಟನ್ದಾಗ ನೋಡಿ ಅವು ಇಷ್ಟು ತೊಗರಿ ಯವ್ವ.
ಹೋತ್ ಬಚ್ಚಲ್ಕ.
ಇಲ್ಲ, ಏನು ಇಟ್ಟಿದೆ ಅಲ್ಲಿ?
ಕೂಡ್ಲೂರರಂದ್ರೆ ನಿಮ್ಮ ಅಡ್ಡ ಹೆಸ್ರನ ಅದು.
ಹಾಂ,
ಹ್ಞೂ, ಇಷ್ಟು ಆಸ್ತಿ ಗಳಿಸ್ಯಾರ, ಇಡೀ ಅಗಸ್ಯಾಗ ಇವರ ಒಣಾಕ್ಯಾರ.
ಎಲ್ಲ
ನೋಡಿ ಏನು ಮಾಡ್ತಿ.
ರೊಕ್ಕ ತಗೊಳ್ಬೇಡಣ ಬೂಮ.
ಹಾ ಹೇಳ್ಬಿಡ್ರಿ.
ಜಳಕನ ಮಾಡಿ ಹಿಂಗ.
ಅಲ್ಲ ಏ ಹುಡುಗಿ, ನಿಮ್ದು ಯಾವ ಊರು?
ಕರ್ಮುಡಿ ಅನ್ನ.
ಯಾವ ಊರು ನೀವು? ಹೇಳ್ತಾಳೆ ಆಕಿ, ಆಕಿನ ಹೇಳ್ತಾಳ
ಕರ್ಮುಡಿ ಅನ್ನ ಯಾಕ ಬರ್ಬೋದು.
ಏ ಹೆಸರ ಮಾತಾಡಕ್ ಬರ್ಲೇನು?
ನೋಡ್ರಿ. ಈಗಿನ ಮಕ್ಳಿಗೆ ಮೂರು ವರ್ಷ ತಕ್ಕೆದಾಳ, ಬಾಂಡೆ ತಿಕ್ಕಾಕತ್ತಾಳ ಸುಸುರಿ.
ಇನ್ನ ಮೂರ್ ತಿಂಗಳಾಗ ಆದ್ರ ಮೂರ್ ವರ್ಷ ಕಳ.
ಮಗಳು ಮಗಳ್ರಿ, ಮೊಮ್ಮಗಳು. ಏ ಅಮ್ಮಿ, ನಿನ್ನ ಹೆಸರೇನು
ವರ್ಷಿಣಿ ಅನ್ನ ಹೇಳಕ್ ಬರಲ್ಲ.
ಹೇಳ್ಬೇಕವ್ವ.
ವರ್ಷಿಣಿ ಅನ್ನ. ಇದೇನ ಬಳೆ ಹಾಕ್ಸಕ್ ನೋಡ್ ಹೋಗಿ.
ಆ ಮುಸ್ರಿ ತಿಕ್ ತಿಕ್ಕಿ ದಣದಾಳ ನೋಡ್ರಿ ಹುಡುಗಿ. ತಿಕ್ಕ ಗಚ್ಚ ಗಚ್ಚ ತಿಕ್ಕ. ಹಾಂ, ಹೌದು ಅವು ಸುಬ್ಬಿ, ನೀನು ತಿಕ್ತಿ, ಆಕಿನೂ ತಿಕ್ತಾಳಂತವಿ, ನೀನು ತಿಕ್ತಿ. ನಿಮ್ಮ ಊರಾಗ ನಿಮ್ದು ಯಾವೂರು? ಯಾವೂರು? ಇದು ಗುಂಡವ್ನ ಮಗಳು ನೋಡ್ರಿ, ಕಂದಗಾಲ್ ಗುಂಡವ್ನ ಮಗಳು. ಈಕಿ ಮುಸುರಿ ತಿಕ್ಕಕ. ಏ ಏ ಏ ಚೋ ಏ ಏ ಇಲ್ಲಿ ನೋಡ್ಗ ಇಲ್ಲೇ. ಏ ಏ ಸಾಹಿತ್ಯ, ಈಕಿ ಮುಸುರಿ ತಿಕ್ತಾಳ್ರಿ, ಈಕಿ ನೀರು ಚೆಲ್ತಾಳ, ಈಕಿ ಏನೈತ್ರಿ ನಾಷ್ಟ ಮಾಡತ್ತಾಳ ನೋಡ್ರಿ. ಹಿಂಗದಾರಿ ಇವ್ರ ದಗದ ಮೂವಾರ್ದು.